Door close ಮಾಡಬೇಕಿತ್ತಾ?
ಇಲ್ಲ ಇಲ್ಲ, ಅವನು ಇದು.
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಸಂಜೆ ಕಿಂಗ್ ಅಬ್ದುಲ್ಲಾ ಪಾರ್ಕಿಗೆ ಹೋಗ್ತಾ ಇದ್ದೇವೆ. ಇದು ನಾವು ಹೋಗ್ತಿರೋದು ಸೆಕೆಂಡ್ನೇ ಟೈಮ್, ಅಂದರೆ ಎರಡನೇ ಸಲ. ಫಸ್ಟ್ ಹೋಗೋದಕ್ಕೆ ಸ್ವಲ್ಪ ಕತ್ತಲಾಗಿತ್ತು, ಅಷ್ಟು ವೀಡಿಯೋ ರೆಕಾರ್ಡ್ ಮಾಡೋದಷ್ಟು ಚೆನ್ನಾಗಿ ಬಂದಿಲ್ಲ. ಅದಕ್ಕೆ ವೀಡಿಯೋ ರೆಕಾರ್ಡ್ ಮಾಡಬೇಕು ಅಂತ ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀನಿ. ಆವಾಗ ಸ್ವಲ್ಪ ಗ್ರೀನರಿ ಚೆನ್ನಾಗಿ ಕಾಣುತ್ತಲ್ಲ. ವೀಡಿಯೋನ ಎಂಡ್ ತನಕ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಸ್ಟಾರ್ಟ್ ಆಗ್ತದೆ. ನಿಮ್ಮನ್ನು ಖರ್ಜೂರ ಕಿಂಗ್ ಅಬ್ದುಲ್ಲಾ ಪಾರ್ಕಲ್ಲಿ ಇದ್ದೇವೆ ಖರ್ಜೂರ ಜೊತೆ.
ಬನ್ನಿ ಹೋಗೋಣ, ನೋಡ್ಬೇಕಲ್ಲ.
ಹ್ಮ್.
ಅಲ್ಲೇನು ನೋಡೋದು ಬೇಡವಾ?
ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗಿ ಆಚೆ ಹೋಗೋಣ ಮತ್ತೆ. ಇಲ್ಲೇನಿಲ್ಲ, ಆ ಕಡೆ ಚೆನ್ನಾಗಿದೆ ಅಲ್ಲ, ಆ ಕಡೆನೇ ಹೋಗೋಣ. ಕರೀನಾ?
Wow.
ಹ್ಞೂ, ಅಲ್ಲಿ ಸಹ ಆ ಕಡೆ.
ಇಲ್ಲೇ ಗೊತ್ತಿಲ್ಲ.
ಹ್ಞೂ, ಮ್ಯಾಟ್ ಹಾಕೋದು ಫಸ್ಟ್, mat ಹಾಕಿನಿ, ಮತ್ತೆ ಹೋಗೋಣ.
No, you go, you
ಮಾತಾಡಿ ಇರೋ ಒಂದು ನಿಮಿಷ.
You want to see it something? Oh, mad thing is.
ಮಕ್ಕಳು ಪ್ಲೇ ಏರಿಯಾಗೆ ಹೋಗಿದ್ದಾರೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೆ ನಾನೀಗ. ನನ್ನ ಹಸ್ಬೆಂಡ್ ಓಲಿದ್ದಾರೆ, ಕೂತ್ಕೊಂಡಿದ್ದಾರೆ.
ಅಲ್ಲಿ ಹೋಗೋಣ ಡ್ಯಾಡಿ ಹತ್ರ. ಮಕ್ಕಳಂತೂ ಇಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದ್ರು. ಅವರಿಗೆ ಇದು ಎರಡನೇ ಸಲ ಹೋಗಿರೋದಾದರೂ ಸಹ ಅವರು ಪ್ಲೇ ಏರಿಯಾ ನೋಡಿದಂತೂ ಅವರು ಇಲ್ಲಿ ಅಂತ ಎಲ್ಲಿದ್ರು ಸಹ ಪ್ಲೇ ಏರಿಯಾ ಅಂದರೆ ಮಕ್ಕಳಂದರೆ ಚಿಕ್ಕ ಮಕ್ಕಳಿಗೆ ಪ್ಲೇ ಏರಿಯಾ ಅಂದರೆ ಇಷ್ಟ ಇರುತ್ತೆ. ಹಾಗೆ ಅವರು ಸಖತ್ತಾಗಿ ಆಟ ಆಡ್ತಿದ್ರು. ನಾವು ಅವರನ್ನು ಫ್ರೀಯಾಗಿ ಬಿಟ್ಟಿದ್ದೇನೆ. ವೀಕಲ್ಲಿ ಒಂದು ಸಲ ಹೋಗೋದಲ್ವಾ. ಹಾಗಾಗಿ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಎಂಡ್ ತನಕ ನೋಡಿ. ಸಬ್ಸ್ಕ್ರೈಬ್ ಮಾಡಿದರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಇದುವರೆಗೆ ಫಸ್ಟ್ ಬೇಗ ನನ್ನ ವೀಡಿಯೋ ವ್ಲಾಗ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಇನ್ನಷ್ಟು ಈ ಸೌದಿ ಅರೇಬಿಯಾ ಅಂದರೆ ಇಲ್ಲಿ ಕ್ಯಾಪಿಟಲ್ನ ನಾವು ಇರೋದು ರಿಯಾದಲ್ಲಿ. ಅಲ್ಲಿರುವ ಇನ್ನು ನಾವು ಸುಮಾರು ವೀಡಿಯೋ ಮಾಡಬೇಕಂತಿದ್ದೇನೆ. ಇಲ್ಲೆಲ್ಲ ಪ್ಲೇಸಿಗೆ ಹೋದಲ್ಲಿ ಕಡೆ ಎಲ್ಲ ನಾನು ವೀಡಿಯೋ ರೆಕಾರ್ಡ್ ಮಾಡ್ತೀನಿ, ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅದೆಲ್ಲ ನೀವು ನೋಡಬೇಕು, ಯಾವುದು ಮಿಸ್ ಮಾಡ್ಕೋಬಾರ್ದು. ಅಂದರೆ ಆಲ್ಮೋಸ್ಟ್ ಇಲ್ಲಿ ಕನ್ನಡ ವ್ಲಾಗರ್ ಕಮ್ಮಿ ಇರ್ತಾರೆ. ನನಗೆ ಗೊತ್ತಿಲ್ಲ, ನನ್ನ ಕನ್ನಡ ವೀಡಿಯೋ ಮಾಡೋರು ಇಲ್ಲಿ ಕಮ್ಮಿ ಇರ್ತಾರೆ. ಹಿಂದಿ ಎಲ್ಲ ನಾರ್ಮಲ್ ಮಾಡ್ತಾರೆ, ಆದರೂ ಕಮ್ಮಿನೇ. ಆದರೂ ನಿಮಗೆ ಇಲ್ಲಿ ಬಂದು ಯಾವ ಥರ ಇರುತ್ತೆ ಪ್ಲೇಸಸ್ ಅಂತ ನೋಡುವ ಒಂದು ಕ್ಯೂರಿಯಾಸಿಟಿ ಅಥವಾ ಒಂದು ಆಸಕ್ತಿ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆಲ್ ಅಂತ ಆಪ್ಷನ್ ಇರುತ್ತೆ, ಬೆಲ್ ಪ್ರೆಸ್ ಮಾಡಿದ ತಕ್ಷಣ ಆಲ್ ಓಕೆ ಮಾಡಿ, ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೀವು ಫ್ರೀ ಆದಾಗ ನನ್ನ ವೀಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಹಾಗೆ ಈಗ ನೋಡಿ ಕತ್ಲಾಗ್ತಾ ಬಂತು. ನಾವು ಸ್ವಲ್ಪ ಬೆಳಕಿರುವಾಗ ಹೋದ್ವಲ್ಲ, ಆಮೇಲೆ ಕತ್ಲಾದರೆ ಲೈಟ್ ಆದ ಹಾಗೆ ಆನ್ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅದು. ಬೆಳಕಿರುವಾಗ ನೋಡೋಕ್ಕೆ ಗ್ರೀನರಿ ಚೆನ್ನಾಗಿರುತ್ತೆ, ಕತ್ಲಿರೋ ನೋಡುವಾಗ ಲೈಟ್ಸ್ ಚೆನ್ನಾಗಿ ಕಾಣುತ್ತೆ. ವಿಡಿಯೋ ನೋಡಿ. ಈಗ ಅದು ಮ್ಯೂಸಿಕ್ ಫೌಂಟೈನ್, ಇದು ಕಾರಂಜಿ ಇರುತ್ತಲ್ಲ ಅದು ಸ್ಟಾರ್ಟ್ ಆಗುತ್ತೆ. ಅದು ನಾನು ಸಡನ್ನಾಗಿ ಅದು ಬಂದುಬಿಡ್ತು, ನಮಗೆ ಅದು ಐಡಿಯಾ ಇರಲಿಲ್ಲ. ಲಾಸ್ಟ್ ಟೈಮ್ ಸಹ ಮಾಡಿ ಹೋಗಿದ್ವು, ಆದರೆ ನಾನು ವೀಡಿಯೋ ಮಾಡಿರಲಿಲ್ಲ. ಆದರೆ ಈ ಸಲ ವೀಡಿಯೋ ಮಾಡಿದ್ದೀನಿ ನೋಡಿ ಎಂಡ್ ತನಕ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಮತ್ತು ಲೈಕ್ ಶೇರ್ ಮಾಡಿ. ಹಾಗೆ ಫ್ರೆಂಡ್ಸು, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತೀನಿ ನಾನು. ಹೀಗೆ ಸಪೋರ್ಟ್ ಮಾಡಿ ನನಗೆ, ನನ್ನ ವ್ಲಾಗ್ಗಳಿಗೆ ಅಂತ ಹೇಳ್ತೇನೆ.